ಪ್ರೀತಿಯ ಮಿತ್ರರಿಗೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ 40. ಕ್ಷಮಾ ಭಾರವಾದ ಮನಸ್ಸಿನಿಂದ ಅಮೃತಾಳ ವಿವಾಹವನ್ನು ಅವಿನಾಶನೊಂದಿಗೆ ಮಾಡಿ ಮುಗಿಸಿದ್ದಳು. ಅಮೃತ ಹಾಗೂ ಅವಿನಾಶನ ಮದುವೆಯ ನಂತರ ಮತ್ತದೇ ಶಾಲೆಗೆ ಹೋಗಲು ಮನಸ್ಸಿರದಿದ್ದ ಕ್ಷಮ ಮನೆಯಲ್ಲಿಯೇ ಹಪ್ಪಳ ಸೆಂಡಿಗೆ ಮಾಡಿಕೊಂಡು ತಕ್ಕ ಮಟ್ಟಿಗೆ ಟೈಲರಿಂಗನ್ನು ಅಭ್ಯಸಿಸಿ ಅಕ್ಕಪಕ್ಕದ ಮನೆಯವರಿಗೆ ಬಟ್ಟೆ ಹೊಲಿದುಕೊಟ್ಟು ಬಂದ ಪುಡಿಗಾಸಿನಿಂದ ಹೇಗೋ ಸಂಸಾರವನ್ನು ತೂಗುತ್ತಿದ್ದಳು. ಕುತ್ತಿಗೆಗೆ ತಾಳಿ ಬೀಳುವ ವೇಳೆಗಾಗಲೇ 2 ತಿಂಗಳ ಗರ್ಭಿಣಿಯಾಗಿದ್ದ ಅಮೃತ 8ನೇ ತಿಂಗಳಿಗೆ ಬಂದಾಗ ಮೈಕೈ ತುಂಬಿಕೊಂಡು ಮೊದಲಿಗಿಂತಲೂ ಸುಂದರವಾಗಿ ಕಾಣುತ್ತಿದ್ದಳು. ಹೆರಿಗೆ ಬಾಣಂತನ ಎಂದು ತವರು ಮನೆ ಸೇರಿದ ಮೇಲಂತೂ ಅವಳಿಗೆ ಹಾಲು, ಹಣ್ಣು ಹಂಪಲು, ಔಷಧಿಗಳನ್ನು ಪೂರೈಸುವುದು, ಇದರೊಂದಿಗೆ ದೀಪಕ್ನ ಓದಿಗೆ ಹಣ ಒದಗಿಸುವುದು ಕ್ಷಮಾಳಿಗೆ ಸವಾಲಿನ ಕೆಲಸವೇ ಆಯಿತು. ತಾನು ಹೀಗೆ ಸಣ್ಣ ಪುಟ್ಟ ಕೆಲಸ ಮಾಡಿ ಅಂದಿನ ಖರ್ಚನ್ನು ಅಂದೇ ಸರಿದೂಗಿಸಲು ಬಳಸುತ್ತಿದ್ದರೆ ಸಂಕಷ್ಟದಲ್ಲಿ ಒಂದು ಬಿಡಿಗಾಸು ಇಲ್ಲವಾಗ್ತದೆ. ಇನ್ನೇನು ಕೆಲವು ದಿನಗಳಲ್ಲಿಯೇ ಅಮೃತಾಳಿಗೆ ಹೆರಿಗೆಯೂ ಆಗುವುದರಲ್ಲಿದೆ. ಆಗ ಕೈಯಲ್ಲಿ ಹಣ ಇಲ್ಲದಿದ್ದರೆ ಪರದಾಡಬೇಕಾಗ್ತದೆ ಎಂದು ಯೋಚಿಸುತ್ತಾ ಕೆಲಸಕ್ಕಾಗಿ ಅಲೆದಾಟ ನಡೆಸಲು ಪ್ರಾರಂಭಿಸಿದಳು. ಈ ಕಷ್ಟದ ನಡುವೆಯೂ ತಂಗಿ ಬಾಯಿ ಬಿಟ್ಟು ಏನನ್ನೂ ಹೇಳದಿದ್ದರೂ ಅವಳ ಮನದ ಆಸೆಯನ್ನು ಅರಿತು ವಿಜೃಂಭಣೆಯಿಂದ ಸೀಮಂತ ಕಾರ್ಯವನ್ನು ಮಾಡಿ ಮುಗಿಸಿದ್ದಳು. ಏನಮ್ಮ ಕ್ಷಮ, ಆದಷ್ಟು ಖರ್ಚು ಕಡಿಮೆ ಮಾಡು ಅಂತ ಎಷ್ಟು ಸಲ ಹೇಳಿದ್ರೂ ಕೇಳೋದೇ ಇಲ್ವಲ್ಲ. ಚೊಚ್ಚಲ ಬಸುರಿಗೆ ಸೀಮಂತ ಮಾಡೋದೇನೋ ಸರಿ, ಅದನ್ನು ಇಷ್ಟು ಅದ್ಧೂರಿಯಾಗಿ ಆಚರಿಸೋ ಅವಶ್ಯಕತೆ ಆದರೂ ಏನಿತ್ತು? ಅಕ್ಕಪಕ್ಕದವರನ್ನು ಕರೆದು ಹೋಳಿಗೆ ಊಟ ಹಾಕಿಸೋ ಬದಲು ಮನೆಯ ಮಟ್ಟಿಗೆ ಮಾಡಿಕೊಂಡಿದ್ರೆ ಸಾಕಾಗ್ತಿತ್ತು. ಶ್ಯಾಮಲ ಮುಂದೊದಗಲಿರುವ ಖರ್ಚು ವೆಚ್ಚಗಳನ್ನೆಲ್ಲ ತಾಳೆ ಹಾಕಿ ಮಾತನಾಡಿದರು. ಅಮ್ಮ, ಸೀಮಂತ ಮಾಡೋದೇ ಉಂಟಂತೆ, ಅದನ್ನೇ ಕೈಲಾದಷ್ಟು ವಿಜೃಂಭಣೆಯಿಂದ ಮಾಡಿ ಅತಿಥಿಗಳಿಗೆ ಊಟ ಹಾಕಿದ್ರೆ ಬಂದವರು ನನ್ನ ತಂಗಿ ಹಾಗೂ ಅವಳ ಹೊಟ್ಟೆಯಲ್ಲಿರುವ ಕಂದನಿಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಹಿರಿಯರ ಆಶೀರ್ವಾದ ಪಡೆದುಕೊಂಡಷ್ಟು ನನ್ನ ತಂಗಿಯ ಹೆರಿಗೆ ಸುಲಲಿತವಾಗಿ ಆಗ್ತದೆ. ನೀವು ಹಣದ ಬಗ್ಗೆ ಯೋಚನೆ ಮಾಡಬೇಡಿ, ಆದಷ್ಟು ಬೇಗ ನನಗೆ ಒಂದೊಳ್ಳೆಯ ಕಡೆ ಕೆಲಸ ಸಿಕ್ಕಿಯೇ ಸಿಗ್ತದೆ ಎಂದು ಅಮ್ಮನನ್ನು ಸಮಾಧಾನಪಡಿಸಿದಳು. ತನ್ನ ಸೀಮಂತ ಕಾರ್ಯಕ್ಕೆ ಗಂಡನೇ ಬರಲಿಲ್ಲ ಎಂಬ ಬೇಸರದಲ್ಲಿದ್ದ ಅಮೃತಾಳಿಗೆ ಅಕ್ಕನ ಮಾತುಗಳನ್ನು ಕೇಳಿ ಆನಂದವಾಯಿತು. ಅವಳ ಸೌಭಾಗ್ಯವನ್ನೇ ಕಿತ್ತುಕೊಂಡಿದ್ದರೂ ನನಗಾಗಿ ಎಷ್ಟೊಂದು ಒದ್ದಾಡುತ್ತಿದ್ದಾಳೆ. ಕೃತಜ್ಞತಾ ಭಾವದಿಂದ ಅಕ್ಕನನ್ನು ತಬ್ಬಿಕೊಂಡಳು.
ಅರೆ, ಕ್ಷಮಾ ಮೇಡಮ್ ಅಲ್ವಾ? ಇವರನ್ನು ನೋಡಿ ಎಷ್ಟೊಂದು ದಿನ ಆಗೋಗಿತ್ತು. ಜೋಸೆಫ್, ಸ್ವಲ್ಪ ಗಾಡಿ ಬದಿಗೆ ನಿಲ್ಲಿಸಿ. ಮೇರಿ ಗಂಡನಿಗೆ ತಾಕೀತು ಮಾಡಿದಳು. ಯಾಕೆ ಮೇರಿ, ಏನಾಯ್ತು? ಹೇಳ್ತೇನೆ, ಗಾಡಿ ಬದಿಗೆ ಹಾಕಿ. ಜೋಸೆಫ್ ಗಾಡಿಯನ್ನು ಬದಿಗೆ ನಿಲ್ಲಿಸುತ್ತಿದ್ದಂತೆ ಮೇರಿ ಚಿಗರೆಯಂತೆ ಜಿಗಿದು ಕಾರಿನಿಂದ ಕೆಳಗಿಳಿದವಳು, ಕ್ಷಮಾ ಮೇಡಮ್ ನಿಂತ್ಕೊಳ್ಳಿ ಎಂದು ವೇಗವಾಗಿ ಹೆಜ್ಜೆಯಾಕುತ್ತಿದ್ದ ಕ್ಷಮಾಳನ್ನು ತಡೆದು ನಿಲ್ಲಿಸಿದಳು. ಪರಿಚಿತ ಧ್ವನಿ ಕೇಳಿ ಹಿಂದಿರುಗಿ ನೋಡಿದ ಕ್ಷಮಾ ಮೇರಿಯನ್ನು ಕಂಡೊಡನೆ ಸಂತೋಷದಿಂದ ಅವಳ ಬಳಿ ಬಂದವಳು, ನಮಸ್ತೆ ಮೇಡಮ್, ಹೇಗಿದ್ದೀರಿ? ನಿಮ್ಮನ್ನು ನೋಡಿ ಬಹಳ ದಿನಗಳೇ ಆಗೋಗಿತ್ತು, ಇದೆಂತ ಇಲ್ಲಿ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದಳು. ಏನ್ ಮೇಡಮ್ ಈ ರೀತಿ ಕೇಳ್ತಿದ್ದೀರಾ? ನಾನು ಮದುವೆಯಾಗಿ ಬೇರೆ ಊರಿಗೆ ಹೋಗಿರ್ಬೋದು, ಆದರೆ ತವರು ಮನೆಯನ್ನು ಹೇಗೆ ಮರೀಲಿಕ್ಕಾಗ್ತದೆ? ನಿಮ್ಮನ್ನು ನೋಡಿ ಬಹಳ ಸಂತೋಷ ಆಯಿತು ಎನ್ನುತ್ತಾ ಕೈ ಸನ್ನೆಯಲ್ಲಿಯೇ ಗಂಡನನ್ನು ಬಳಿ ಕರೆದು ಕ್ಷಮಾಳಿಗೆ ಪರಿಚಯಿಸಿದಳು. ಕ್ಷಮಾ ಜೋಸೆಫ್ಗೆ ನಮಸ್ಕರಿಸಿದಾಗ ಪ್ರತಿಯಾಗಿ ನಮಸ್ಕರಿಸಿದವನು, ನಮಸ್ಕಾರ ಮೇಡಮ್ ಎಂದು ಅವಳಿಗೆ ನಗು ಬೀರಿ ಮೇರಿಯತ್ತ ಮುಖ ಮಾಡಿ, ಹಾಗಾದರೆ ನೀವಿಬ್ರು ಮಾತನಾಡ್ತಾ ಇರಿ, ನಾನು ಚರ್ಚ್ಗೆ ಹೋಗಿ ಫಾದರ್ನ ಮಾತನಾಡಿಸಿಕೊಂಡು ಬಂದು ಬಿಡ್ತೇನೆ. ನಿಮ್ಮ ಮಾತುಕತೆ ಮುಗಿಯೋದಕ್ಕೆ 10 ನಿಮಿಷಗಳಿಗಿಂತ ಕಡಿಮೆ ಆಗೋದಿಲ್ಲ ಅನ್ಸುತ್ತೆ, ಅಷ್ಟರೊಳಗೆ ಬರ್ತೀನಿ ಎಂದು ಕಾರು ಹತ್ತಿ ಚರ್ಚಿನ ಕಡೆ ಗಾಡಿ ಚಲಾಯಿಸಿದನು. ಅವನು ಅತ್ತ ಹೋದದ್ದೇ ಒಳ್ಳೆಯದಾಯಿತು ಎಂದು ಭಾವಿಸಿದ ಮೇರಿ, ನಾನು ಊರಿಗೆ ಬಂದು 1 ತಿಂಗಳ ಮೇಲಾಯ್ತು, ನಮ್ಮವರು ಕರ್ಕೊಂಡೋಗ್ಲಿಕ್ಕೆ ಬಂದಿದ್ದಾರೆ, ಮತ್ತೆ ನಿಮ್ಮ ವಿಷಯ ಹೇಳಿ, ಎಂಥ ಸಮಾಚಾರ? ಮೇರಿ ಕ್ಷಮಾಳ ಕಣ್ಣುಗಳನ್ನೇ ದಿಟ್ಟಿಸಿದಳು. ಸಮಾಚಾರ ಏನೂ ಇಲ್ಲ ಮೇಡಮ್, ನಮ್ಮ ಜೀವನ ಮೊದಲಿನ ಹಾಗೆ ನಡೀತಾ ಉಂಟು, ಕ್ಷಮಾ ಅಷ್ಟೇ ಚುಟುಕಾಗಿ ಉತ್ತರಿಸಿದಳು. ತಾನು ಕೇಳ ಬಯಸಿದ್ದ ವಿಷಯವು ಕ್ಷಮಾಳ ಬಾಯಿಯಿಂದ ಹೊರಬಾರದಿದ್ದಾಗ ಮೇರಿಯೇ ಮಾತು ಮುಂದುವರಿಸಿದಳು. ಕ್ಷಮಾ ಮೇಡಮ್, ಮೊನ್ನೆ ಪಂಕಜ ಮೇಡಮ್ ಸಿಕ್ಕಿದ್ರು, ನಿಮ್ಮ ವಿಷಯವನ್ನೆಲ್ಲ ಹೇಳಿದ್ರು. ಅವಿನಾಶ್ ಸರ್ ನಿಮಗೆ ಆ ರೀತಿ ಮೋಸ ಮಾಡಬಾರ್ದಿತ್ತು. ಆ ಮನುಷ್ಯನ ಬಗ್ಗೆ ನನಗೆ ಮೊದಲಿನಿಂದಲೂ ಅನುಮಾನವಿತ್ತು. ನಿಮಗೆ ತಿಳಿದಿದೆಯೋ ಇಲ್ಲವೋ ಗೊತ್ತಿಲ್ಲ. ನಾನು ಮೊದಮೊದಲು ಅವಿನಾಶ್ ಸರ್ನ ಬಳಿ ತೀರಾ ಸಲುಗೆಯಿಂದ ಮಾತನಾಡ್ತಾ ಇದ್ದೆ. ಎಷ್ಟರ ಮಟ್ಟಿಗೆ ಅಂದರೆ ಅವರು ನನ್ನನ್ನು ಪ್ರೀತಿಸ್ತಾ ಇದ್ದಾರೋ ಏನೋ ಅಂತ ತಪ್ಪು ತಿಳಿದುಕೊಳ್ಳುವಷ್ಟರ ಮಟ್ಟಿಗೆ. ಆ ಸಲುಗೆಯನ್ನು ಕೊಟ್ಟವರು ಕೂಡ ಅವರೇ. ನೀವು ಬಂದ ನಂತರ ಅವರ ದೃಷ್ಟಿ ನಿಮ್ಮ ಮೇಲೆ ತಿರುಗಿತು. ಅವರ ನಡೆ ನೋಡಿ ನಾನೇ ಅವರಿಂದ ದೂರ ಇರಲಿಕ್ಕೆ ಪ್ರಯತ್ನಿಸಿದೆ. ನಿಮ್ಮನ್ನು ಮದುವೆಯಾಗ್ತಾರೆ ಅನ್ನೋ ವಿಷಯ ಕೇಳಿ ನನಗೂ ಬಹಳ ಸಂತೋಷವಾಗಿತ್ತು. ಆದರೆ ಮುಂದೆ ಏನು ಮಾತನಾಡಬೇಕು ಅವಳಿಗೆ ತಿಳಿಯಲಿಲ್ಲ. ಮೇರಿಯ ಮಾತುಗಳನ್ನು ಕೇಳುತ್ತಿದ್ದಂತೆ ಕ್ಷಮಾಳಿಗೆ ಅಂದು ಪಂಕಜ ಮೇಡಂ ಹೇಳಿದ ಮಾತುಗಳು ನೆನಪಾಗತೊಡಗಿದ್ದವು. ನಾನು ಅವಿನಾಶ್ ಸರ್ನನ್ನು ಈ ಶಾಲೆಗೆ ಬಂದ ಮೊದಲ ದಿನದಿಂದಲೂ ಗಮನಿಸ್ತಾ ಇದ್ದೇನೆ. ಹೆಣ್ಣು ಮಕ್ಕಳ ಜೊತೆ ಮಾತನಾಡುವಾಗ, ನಡೆದುಕೊಳ್ಳುವಾಗ ಅವರ ನೋಟವೇ ಸರಿ ಇರೋದಿಲ್ಲ. ನೀವು ಅವರನ್ನು ಮದುವೆಯಾಗಲಿಕ್ಕೆ ಹೊರಟಿದ್ದೀರಾ, ತಪ್ಪು ತಿಳಿಬೇಡಿ. ಒಬ್ಬ ಗೆಳತಿಯಾಗಿ ನಿಮಗೆ ಸಲಹೆ ನೀಡ್ತಾ ಇದ್ದೇನೆ.
ಅವರ ಕೈ ಹಿಡಿಯುವ ಮುನ್ನ ಮತ್ತೊಮ್ಮೆ ಆಲೋಚಿಸಿ. ಹೌದು, ಅವತ್ತು ಕೂಡ ಇದೇ ಬಗೆಯ ಮಾತುಗಳನ್ನು ಹೇಳಿದ್ರು. ಆದರೆ ನಾನೇ ಅವರ ಮಾತಿಗೆ ಬೆಲೆ ಕೊಡದೆ ತಪ್ಪು ಮಾಡಿದೆ. ಭಗವಂತ, ನಿನಗೆ 100 ಬಾರಿ ಕೈ ಮುಗಿತೀನಿ, ನನ್ನ ತಂಗಿಯ ಜೀವನವನ್ನು ಸುಖವಾಗಿಡು ಎಂದು ಮನಸ್ಸಿನಲ್ಲಿಯೇ ದೇವರನ್ನು ಸ್ಮರಿಸಿದಳು. ಯಾಕೆ ಮೇಡಮ್, ಏನಾಯ್ತು? ಏನು ಮಾತನಾಡ್ತಾನೆ ಇಲ್ವಲ್ಲ? ನನ್ನ ಮಾತಿನಿಂದ ಬೇಸರವಾಗಿದ್ರೆ ಕ್ಷಮಿಸಿ. ಮೇರಿಯ ಮಾತುಗಳಿಂದ ವಾಸ್ತವಕ್ಕೆ ಮರಳಿದ ಕ್ಷಮ, ಹಾಗೇನಿಲ್ಲ ಮೇಡಮ್, ನಾನು ಬೇರೆ ಏನನ್ನೋ ಯೋಚಿಸ್ತಾ ಇದ್ದೆ ಎಂದವಳ ದೃಷ್ಟಿ ಮೇರಿಯ ಮೇಲಿದ್ದರೂ ವಿಹ್ವಲಗೊಂಡಿದ್ದ ಚಿತ್ತ ಬೇರೆಯದನ್ನೇ ಆಲೋಚಿಸುತ್ತಿತ್ತು. ನೀವು ನಿಮ್ಮ ತಂಗಿಯ ಬಗ್ಗೆ ಯೋಚಿಸ್ತಾ ಇದ್ದೀರಿ ಅನ್ನಿಸ್ತದೆ. ಯೋಚನೆ ಮಾಡಬೇಡಿ. ಮದುವೆಗೆ ಮುಂಚೆ ಆತ ಆ ರೀತಿ ನಡೆದುಕೊಂಡಿರಬಹುದು. ನಿಮ್ಮ ತಂಗಿ ಅವರೊಡನೆ ಸುಖವಾಗಿಯೇ ಇರ್ತಾರೆ. ಆ ಜೀಸಸ್ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಾನೆ. ಮೇರಿ ಮಾತು ಮುಗಿಸುವುದರೊಳಗಾಗಿ ಕೆಂಪು ಬಣ್ಣದ ಕಾರೊಂದು ಅವರ ಮುಂದೆ ನಿಂತಿತ್ತು. ಸರಿ ಮೇಡಮ್, ನಾವು ಬರ್ತೇವೆ. ಮೇರಿ ಕ್ಷಮಾಳಿಗೆ ಧೈರ್ಯದ ಮಾತುಗಳನ್ನು ಹೇಳಿ ಕಾರು ಹತ್ತಿದಳು. ಮೇರಿ ಹಾಗೂ ಜೋಸೆಫ್ರ ಜೋಡಿಯನ್ನು ಕಂಡು ಮೇಡ್ ಫಾರ್ ಈಚ್ ಅದರ್ ಎಂದು ತನ್ನಷ್ಟಕ್ಕೆ ಹೇಳಿಕೊಂಡವಳು ಅವರಿಬ್ಬರನ್ನು ಕಂಡು ಸಂತೋಷದ ನಗು ಬೀರಿದಳು. ಕಾರು ಕ್ಷಮಾಳ ಕಣ್ಣಿನಿಂದ ಮರೆಯಾಗುತ್ತಲೇ ತನ್ನ ಮನೆಯ ದಾರಿ ಹಿಡಿದಳು. ಕ್ಷಮಾಳ ಮದುವೆಯ ವಿಚಾರ ಮೈತ್ರಿಗೆ ಎಷ್ಟು ಸಂತೋಷ ತಂದುಕೊಟ್ಟಿತ್ತೋ ಅವಳ ಮದುವೆ ನಿಂತು ಹೋದದ್ದನ್ನು ತಿಳಿದು ದುಪ್ಪಟ್ಟು ಬೇಸರವಾಗಿತ್ತು. ಅಮೃತಾಳ ಮದುವೆಗೆ ತನ್ನ ಗಂಡನೊಂದಿಗೆ ಆಗಮಿಸಿದ್ದ ಮೈತ್ರಿ ಹಿಂದಿರುಗುವಾಗ ಗೆಳತಿಗೆ ಸಮಾಧಾನದ ಮಾತುಗಳನ್ನು ಹೇಳಿದ್ದಳು. ಇದ್ದೊಂದು ಸಂಬಳದ ಕೆಲಸವನ್ನು ಬಿಟ್ಟು ಮನೆಯಲ್ಲಿಯೇ ಉಳಿದಿದ್ದ ಕ್ಷಮಾಳಿಗೆ ಕೆಲವು ದಿನ ಯಾವುದರ ಮೇಲೂ ಆಸಕ್ತಿ ಇಲ್ಲದಂತಾಗಿತ್ತು. ಕನಿಷ್ಠ ಪಕ್ಷ ಗೆಳತಿಗೆ ಕರೆ ಮಾಡುವಷ್ಟು ವ್ಯವಧಾನವು ಅವಳಲ್ಲಿ ಉಳಿದಿರಲಿಲ್ಲ. ದೇವರಿಗೆ ಹರಕೆ ಹೊರದೇ ಇದ್ದರೂ ಮೌನವ್ರತದ ಮೊರೆ ಹೋಗಿದ್ದಳು. ಮೇರಿಯ ಮಾತುಗಳನ್ನು ಕೇಳಿದ ಬಳಿಕ ಇಷ್ಟು ದಿನಗಳಲ್ಲಿ ಒಂದೇ ಒಂದು ಬಾರಿಯೂ ಮೈತ್ರಿಯೊಂದಿಗೆ ಮಾತನಾಡದಿದ್ದ ಕ್ಷಮಾಳಿಗೆ ಗೆಳತಿಯೊಂದಿಗೆ ತನ್ನೆಲ್ಲ ದುಃಖವನ್ನು ಹೇಳಿಕೊಂಡು ಮನಸ್ಸನ್ನು ಹಗುರ ಮಾಡಿಕೊಳ್ಳಬೇಕೆನಿಸಿತು. ತಕ್ಷಣ ಮೈತ್ರಿಯ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿದಳು. ಅಲೋ, ಯಾರು ನೀವು? ಅತ್ತ ಕಡೆಯಿಂದ ಕರೆ ಸ್ವೀಕರಿಸಿದ ಮೈತ್ರಿ ತುಸು ಕೋಪದಲ್ಲಿಯೇ ಕೇಳಿದಳು. ಮೈತ್ರಿ, ನಾನು ಕಣೆ ಕ್ಷಮಾ. ಗಡುಸಾಗಿ ಕೇಳಿದ ಗೆಳತಿಗೆ ಮೃದುವಾಗಿಯೇ ಉತ್ತರಿಸಿದಳು. ಕ್ಷಮಾನ? ಯಾರು? ನನಗೆ ಅಂಥ ಹೆಸರಿನವರ್ಯಾರೂ ಗೊತ್ತೇ ಇಲ್ವಲ್ಲ. ಮೈತ್ರಿ, ನಿನಗೆ ನನ್ನ ಮೇಲೆ ಎಷ್ಟು ಕೋಪ ಬಂದಿದೆ ಅನ್ನೋದು ನನಗೂ ಗೊತ್ತುಂಟು. ನಾನು ಮೊದಲೇ ನೊಂದಿದ್ದೇನೆ. ಪ್ಲೀಸ್ ಕಣೆ, ಹೀಗೆಲ್ಲ ಮಾತನಾಡಿ ಮತ್ತೆ ನನ್ನನ್ನು ನೋಯಿಸಬೇಡ.
ಕ್ಷಮಾಳ ಗಂಟಲು ಬಿಗಿಯಿತು. ಅಯ್ಯೋ ಮಾರೈತಿ, ನೀನು ಇಷ್ಟಕ್ಕೆ ಗಂಗೆ ಕಾವೇರಿಯನ್ನು ಹರಿಸಿಬಿಡ್ಬೇಡ. ನಿಮ್ಮ ಮನೆಯ ಮುಂದಿರುವ ಸಮುದ್ರದಲ್ಲಿ ಬಹಳಷ್ಟು ನೀರು ಸ್ಟಾಕ್ ಉಂಟು. ಏನೇ ಕ್ಷಮಾ, ನಿನ್ನ ಪಾಲಿಗೆ ನಾನೊಬ್ಬಳು ಇದ್ದೇನೆ ಅನ್ನೋದನ್ನು ಮರೆತು ಬಿಟ್ಯೋ ಹೇಗೆ? ನಿನ್ನ ತಂಗಿಯ ಮದುವೆಗೆ ಬಂದಾಗಲೂ ನೀನು ನನ್ನ ಬಳಿ ಏನನ್ನು ಹೇಳಿಕೊಳ್ಳಿಲ್ಲ. ಅದಾದ ನಂತರ ನಾನು ಎಷ್ಟು ಸಲ ನಿನಗೆ ಕಾಲ್ ಮಾಡಿದ್ರೂ ನೀನು ರೆಸ್ಪಾನ್ಸ್ ಮಾಡ್ತಾನೇ ಇರಲಿಲ್ಲ. ನಿನಗೆ ಗೊತ್ತುಂಟಾ, ಈ 6-7 ತಿಂಗಳಿನಿಂದ ನಿನ್ನ ಬಳಿ ಮಾತನಾಡದೆ ಎಷ್ಟು ಬೇಸರವಾಗಿದೆ ಅಂತ. ತಿಂಗಳ ಹಿಂದೆ ಊರಿಗೆ ಬಂದಾಗ ನಿನ್ನ ಮನೆಗೂ ಬಂದಿದ್ದೆ. ನೀನು ಕೆಲಸ ಹುಡುಕಿಕೊಂಡು ಬೆಳಗ್ಗೆ ಮನೆ ಬಿಟ್ಟರೆ ರಾತ್ರಿ ಮನೆ ಸೇರುತ್ತಿದ್ದದ್ದು ಅಂತ ಅಮ್ಮ ಹೇಳಿದ್ರು. ನಿನಗೂ ಮೆಸೇಜ್ ಮಾಡಿದ್ದೆ, ಆದರೆ ನೀನು ರಿಪ್ಲೈ ಕೂಡ ಮಾಡಲಿಲ್ಲ. ನಾನು ಬಂದಿರೋ ವಿಷಯ ಗೊತ್ತಾದರೆ ನೀನೇ ಮನೆಗೆ ಬರ್ಬೋದು ಅಂತ ಕಾಯ್ತಾ ಇದ್ದೆ, ಆಗಲೂ ಬರಲಿಲ್ಲ. ಅವತ್ತು ಅಮ್ಮನನ್ನು ಕರ್ಕೊಂಡು ನಮ್ಮ ಮನೆಗೆ ಬಂದಿದ್ದೇ ಕೊನೆ. ಮತ್ತೆ ಅತ್ತ ಕಡೆ ತಲೆಯೇ ಹಾಕಲಿಲ್ಲ ಅಂತ ಅಪ್ಪ ಹೇಳಿದಾಗ ನಿಜಕ್ಕೂ ಆಶ್ಚರ್ಯವಾಯಿತು. ನೀನು ಬೇಕಂತಲೇ ನಮ್ಮನ್ನೆಲ್ಲ ದೂರ ಇಡ್ತಾ ಇದ್ದೀಯೇನೋ, ವಿನಾಕಾರಣ ನಿನಗೆ ಬೇಸರ ಮಾಡೋದು ಬೇಡ ಅಂತ ನಾನು ಸಹ ನಿನಗೆ ಕಾಲ್ ಮಾಡೋದನ್ನು ಅಲ್ಲಿಗೆ ನಿಲ್ಲಿಸಿದೆ. ಹಲವು ದಿನಗಳಿಂದ ಮನದಲ್ಲಿ ಅಡಗಿದ್ದ ನೋವನ್ನು ಮೈತ್ರಿ ಗೆಳತಿಯ ಬಳಿ ಹೇಳಿಕೊಂಡಳು. ಗೆಳತಿಯ ಮಾತುಗಳನ್ನು ಕೇಳಿ ಅದಾಗಲೇ ಕ್ಷಮಾಳ ಕಣ್ಣುಗಳು ತುಂಬಿದ್ದವು. ಮೈತ್ರಿ, ದಯವಿಟ್ಟು ನನ್ನನ್ನು ಕ್ಷಮಿಸು. ಯಾಕೋ ಗೊತ್ತಿಲ್ಲ, ಆ ಒಂದು ಘಟನೆಯಾದ ನಂತರ ನನಗೆ ಏನು ಬೇಡ ಅನ್ನಿಸ್ಬಿಟ್ಟಿತ್ತು. ಅದಕ್ಕಾಗಿ ಎಲ್ಲರಿಂದ ದೂರವಿದ್ದೆ. ಹೊರಗಡೆ ಹೋಗಿ ಕೆಲಸ ಹುಡುಕುವಷ್ಟು ವ್ಯವಧಾನ ಇರಲಿಲ್ಲ. ಈಗ ಅಮೃತ ಕೂಡ ನಮ್ಮ ಮನೇಲೇ ಇದ್ದಾಳೆ. ಇನ್ನೇನು ಕೆಲವೇ ದಿನಗಳಲ್ಲಿ ಹೆರಿಗೆಗೆ ಡೇಟ್ ಕೊಟ್ಟಿದ್ದಾರೆ. ಹೆರಿಗೆ ಬಾಣಂತನ ಚೆನ್ನಾಗಿ ನಡಿಬೇಕು. ಅದಕ್ಕಾಗಿ ಈಗ ಕೆಲಸ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ. ನಿನ್ನ ಬಳಿ ಇಷ್ಟು ದಿನ ಮಾತನಾಡದಿದ್ದದ್ದು ನನ್ನದೇ ತಪ್ಪು. ಆ ತಪ್ಪಿಗಾಗಿ ನೀನು ಏನೇ ಶಿಕ್ಷೆ ಕೊಟ್ಟರೂ ಅನುಭವಿಸ್ತೇನೆ ಎಂದು ದುಃಖ ತಪ್ತಳಾದಳು. ಸದಾಕಾಲ ತನ್ನ ಕಷ್ಟಗಳಿಗೆ ಸ್ಪಂದಿಸುತ್ತಾ ಸಹಾಯ ಮಾಡುತ್ತಿದ್ದ ಗೆಳತಿಯನ್ನೇ ದೂರವಿಟ್ಟೆನಲ್ಲ ಎಂದು ಕ್ಷಮಾಳಿಗೆ ತಪ್ಪಿತಸ್ಥ ಭಾವನೆ ಕಾಡತೊಡಗಿತು. ಕ್ಷಮಿಸು ಕ್ಷಮ, ನಿನ್ನ ಬಳಿ ಮಾತನಾಡದೆ ಬೇಸರವಾಗಿತ್ತು, ಅದಕ್ಕೆ ಹಾಗೆ ಮಾತನಾಡಿದೆ. ಈಗ ಆ ವಿಷಯವನ್ನೆಲ್ಲ ಬಿಡು, ನೀನು ಹೇಗಿದ್ಯಾ? ಮೈತ್ರಿ ಕಾಳಜಿ ವ್ಯಕ್ತಪಡಿಸಿದಳು. ಚೆನ್ನಾಗಿದ್ದೀನಿ ಅಂದರೆ ನಿನ್ನ ಬಳಿ ಸುಳ್ಳು ಹೇಳಿದಂತಾಗ್ತದೆ, ಕ್ಷಮಾ ವಿಷಾದದಿಂದ ಹೇಳಿದಳು. ಕ್ಷಮಾ, ಬೇಸರ ಮಾಡಿಕೊಳ್ಬೇಡ, ಆದದ್ದೆಲ್ಲ ಒಳ್ಳೆಯದಕ್ಕೆ ಆಗಿರಬೇಕು. ಯಾರಿಗೊತ್ತು, ಅವಿನಾಶನಿಗಿಂತಲೂ ಒಳ್ಳೆಯವರ ನಿನಗಾಗಿ ಕಾಯ್ತಾ ಇರಬಹುದು. ಅದಕ್ಕಾಗಿಯೇ ಈ ಸಂಬಂಧ ತಪ್ಪಿದೆ ಅನಿಸ್ತದೆ. ಕ್ಷಮಾಳಿಂದ ಯಾವ ಪ್ರತಿಕ್ರಿಯೆಯೂ ಬಾರದಿದ್ದಾಗ, ಯಾಕೆ ಕ್ಷಮಾ, ಏನಾಯ್ತು, ಮಾತಾಡು ಎಂದಳು. ಇಲ್ಲ ಮೈತ್ರಿ, ನನಗೀಗ ಈ ಮದುವೆ, ಪ್ರೀತಿ ಇದೆಲ್ಲದರ ಬಗ್ಗೆ ನಂಬಿಕೆಯೇ ಹೊರಟು ಹೋಗಿದೆ. ಕ್ಷಮಾಳಿಗೆ ಮುಂದೆ ಮಾತನಾಡಲಾಗಲಿಲ್ಲ. ಪುನಃ ಅದೇ ವಿಷಯವನ್ನು ಮಾತನಾಡಿ ಗೆಳತಿಯ ಮನಸ್ಸನ್ನು ನೋಯಿಸಲು ಇಚ್ಛಿಸದ ಮೈತ್ರಿ, ಕ್ಷಮಾ, ಮುಂದಿನ ತಿಂಗಳು ಊರಿಗೆ ಬರೋ ಐಡಿಯಾ ಉಂಟು. ನಿನ್ನ ಬಳಿ ಮಾತನಾಡಲಿಕ್ಕೆ ಸಾಕಷ್ಟಿದೆ. ಅಮ್ಮನನ್ನು ಕೇಳಿದೆ ಅನ್ನು. ಬೇಡದ್ದನ್ನೆಲ್ಲ ಯೋಚಿಸಿ ಕೊರಗಬೇಡ. ಆರೋಗ್ಯ ಜೋಪಾನ. ಆಗಾಗ್ಗೆ ಕರೆ ಮಾಡ್ತಾ ಇರ್ತೇನೆ ಎಂದು ಕರೆ ತುಂಡರಿಸಿದಳು. ಎಷ್ಟೋ ದಿನಗಳ ಬಳಿಕ ಗೆಳತಿಯೊಂದಿಗೆ ಮಾತನಾಡಿದ ಕ್ಷಮಾಳ ಮನಸ್ಸು ಹಗುರಾದಂತಾಯಿತು. ಜೀವನೋತ್ಸಾಹ ಬರಿದಾಗಿರುವ ಕ್ಷಮಾಳ ಬದುಕಿನಲ್ಲಿ ನವಚೇತನದ ಪುನರಾಗಮನ ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.